ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಇಂದಿನ ಈ ಸಂಚಿಕೆಗೆ ಪ್ರೀತಿಯ ಸುಸ್ವಾಗತ. ಇಂದಿನ ಈ ಸಂಚಿಕೆಯಲ್ಲಿ ವಿಶೇಷವಾಗಿ ನೇಮಕಾತಿಗಳ ಬಗ್ಗೆ ಒಂದು ಅಪ್ಡೇಟ್ನ ಕೊಡ್ತಾ ಹೋಗ್ತೀನಿ. ಇತ್ತೀಚೆಗೆ ಅಂದರೆ ಒಂದು ದಿನದ ಹಿಂದೆ ಅಷ್ಟೇ ಏನು ಕರ್ನಾಟಕ ರಾಜ್ಯ ಪತ್ರದಲ್ಲಿ ರಾಜ್ಯ ಸರ್ಕಾರವು ವಿಶೇಷ ರಾಜ್ಯ ಪತ್ರಿಕೆ ಅಂತೇಳಿ ಒಂದು ಪ್ರಕಟಣೆಯನ್ನು ನೀಡಿದೆ. ಅದರಲ್ಲಿ ಉದ್ಯೋಗಾಕಾಂಕ್ಷಿಗಳು ಧಾರವಾಡದಲ್ಲಿ ಬಹುದೊಡ್ಡ ಪ್ರತಿಭಟನೆಯನ್ನು ಮಾಡಿದರು. ಆ ಪ್ರತಿಭಟನೆಯ ಸ್ಲೋಗನ್ ಏನಾಗಿತ್ತು? ನೇಮಕಾತಿ ಪ್ರಾರಂಭಿಸಿ, ವಯೋಮಿತಿ ಹೆಚ್ಚಿಸಿ ಅಂತ. ಸರ್ಕಾರ ಅದಕ್ಕೆ ಸ್ಪಂದನೆಯನ್ನು ನೀಡಿದೆ. ನೇಮಕಾತಿ ಪ್ರಾರಂಭ ಆಗಿಲ್ಲ, ಆದರೆ ವಯೋಮಿತಿಯನ್ನು ಸಡಿಲಿಕೆ ಮಾಡಿದೆ. ಅದು ಎಲ್ಲಿಯವರೆಗೆ, ಯಾವ ಯಾವ ಹುದ್ದೆಗಳಿಗೆ ಅದು ಅನ್ವಯ ಆಗುತ್ತೆ, ಪೊಲೀಸ್ ಇಲಾಖೆಗೆ ಎಷ್ಟು ವರ್ಷ ನೀಡಲಾಗಿದೆ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಅದ್ರ ಬಗ್ಗೆ ನಿಮಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತಾ ಇರ್ತೀನಿ. ಬನ್ನಿ ಹಾಗಾದರೆ ನೋಡಿ, ಅಧಿಕೃತವಾಗಿ ಪ್ರಕಟಣೆಯನ್ನು ಮಾಡಲಾಗಿದೆ. ಕರ್ನಾಟಕ ಸರ್ಕಾರದ ನಡವಳಿಗಳು. ವಿಷಯ ಏನಪ್ಪ ಅಂದರೆ, ರಾಜ್ಯ ಸಿವಿಲ್ ಸೇವಾ ಹುದ್ದೆಗಳಿಗೆ ಮಾಡುವ ನೇರ ನೇಮಕಾತಿಗಳಿಗೆ ಅಭ್ಯರ್ಥಿಗಳಿಗೆ ನಿಗದಿಪಡಿಸಿರುವ ಗರಿಷ್ಠ ವಯೋಮಿತಿಯನ್ನು ಒಂದು ಬಾರಿಯ ಕ್ರಮವಾಗಿ ಸಡಿಲಿಸುವ ಕುರಿತು ಅಂತೇಳಿ ವಿಷಯ ಆಗಿದೆ. ಈ ಥರ ರಾಜ್ಯ ಪತ್ರದಲ್ಲಿ ಏನು ಪ್ರಕಟಣೆಗೊಂಡ ಮೇಲೆ ಅದು ಫೈನಲ್. ಇದು ಯಾವುದೇ ಪೇಪರಿಂದ ತಗೊಂಡಿರೋದಲ್ಲ, ರಾಜ್ಯ ಪತ್ರ, ರಾಜ್ಯ ಸರ್ಕಾರದಿಂದ ಬಿಡುಗಡೆ ಆದಂತಹ ವಿಶೇಷ ರಾಜ್ಯ ಪತ್ರಿಕೆ ಇದಾಗಿದೆ. ಮುಂದೆ ನೋಡ್ತಾ ಹೋಗೋಣ, ಯಾವ್ಯಾವ ಇಲಾಖೆಗೆ ಎಷ್ಟೆಷ್ಟು ವರ್ಷ ಅದು ಆ್ಯಡ್ ಆಗುತ್ತೆ ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಬನ್ನಿ ಹಾಗಾದರೆ, ಇದು ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ ಐದರ ಸರ್ಕಾರದ ಆದೇಶ ಸಂಖ್ಯೆಯಲ್ಲಿ ಏನಿತ್ತು, ಮೂರು ವರ್ಷ ವಯೋಮಿತಿ ಇತ್ತು. ಸರ್, ಇದನ್ನ ಯಾಕೆ ಮೆನ್ಷನ್ ಮಾಡಿದ್ದಾರೆ ಅಂದರೆ, ಇದನ್ನು ವಾಪಸ್ ಪಡ್ಕೊಂಡು ಹೊಸ ಅಧಿ ಹೊಸ ರಾಜ್ಯ ಪತ್ರಿಕೆನ ಬಿಡುಗಡೆ ಬಿಡುಗಡೆ ಮಾಡಲಾಗಿದೆ. ನೋಡಿ, ಪ್ರಸ್ತಾವನೆಯಲ್ಲಿ ಏನಿದೆ ಸರ್ ಅಂದರೆ, ಮೇಲೆ ಎರಡರಲ್ಲಿ ಓದಲಾದ ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಆದೇಶದಲ್ಲಿ ದಿನಾಂಕ ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಆದೇಶವನ್ನು ಹಿಂಪಡೆದು, ನೋಡಿ ನಿಮಗಿಲ್ಲಿ ಅರ್ಥ ಮಾಡಿಸ್ತಾ ಹೋಗ್ತೀನಿ, ಇದನ್ನು ಹಿಂಪಡೆಯಲಾಗಿದೆ ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೇಳರವರೆಗೆ. ಇದೆಲ್ಲ ನಿಮಗೆ ಗೊತ್ತಿರೋ ವಿಚಾರ. ಈಗ ಕೂಡ ಇದನ್ನು ಮೆನ್ಷನ್ ಮಾಡಲಾಗಿದೆ. ಅಲ್ಲಿಯವರೆಗೆ ಯಾವ ಯಾವ ನೇಮಕಾತಿಗಳು ನಡೀತವೋ ಆ ನೇಮಕಾತಿಗೆ ವಯೋಮಿತಿ ಸಡಿಲಿಕೆಯನ್ನು ಕೊಡಲಾಗಿದೆ. ಎಷ್ಟು ವರ್ಷ ಅಂದರೆ, ನೇರ ನೇಮಕಾತಿಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಿ ಹೊರಡಿಸುವ ಅಧಿಸೂಚ ಅಧಿಸೂಚನೆಗಳಿಗನ್ವಯ ಆಯ್ಕೆ ಪ್ರಕ್ರಿಯೆಯಲ್ಲಿ ಭಾಗವಹಿಸುವ ಎಲ್ಲ ಪ್ರವರ್ಗಗಳ ಅಭ್ಯರ್ಥಿಗಳಿಗೆ, ನೋಡಿ ಇದು ಕೂಡ ಒ ಬಿ ಸಿ ಅಭ್ಯರ್ಥಿಗಳು ಏನಿದ್ದಾರೋ ಖುಷಿ ಪಡಂತಹ ವಿಚಾರ. ಇದು ಬರೀ ಎಸ್ ಸಿ ಎಸ್ ಟಿಗೆ ಅಷ್ಟೇ ವಯೋಮಿತಿ ಸಡಿಲಿಕೆಯಲ್ಲಿ ಒಂದು ವರ್ಷ ಎರಡು ವರ್ಷ ಜಾಸ್ತಿ ಕೊಟ್ಟಿಲ್ಲ, ಎಲ್ಲರಿಗೆ ಸಮಾನವಾಗಿ ಕೊಟ್ಟಿದ್ದಾರೆ. ಇಲ್ಲಿ ಸಮಾನವಾಗಿ ಇಲ್ಲಿ ಕೊಡಲಾಗಿದೆ.
ಯಾ ಆಯಾಯ ನೋಡಿ ಯಾವ್ಯಾವ ನೇಮಕಾತಿ ನಿಯಮಗಳಲ್ಲಿ ನಿಗದಿಪಡಿಸಿರುವ ಗರಿಷ್ಠ ವಯೋಮಿತಿಯಲ್ಲಿ ಒಂದು ಬಾರಿಗೆ ಮೂರು ವರ್ಷ ಕೊಡಲಾಗಿತ್ತು. ಇದು ಹಳೆಯ ಆದೇಶವನ್ನು ಏನು ಹಿಂಪಡೆಯಲಾಗಿದೆ ಅದು ಇದು. ಈಗ ಹೊಸ ಆದೇಶದಲ್ಲಿ ಏನಿದೆ ಅಂತ ನೋಡ್ತಾ ಹೋಗೋದಾದರೆ, ನಂತರದಲ್ಲಿ ನೋಡಿ ಹಲವಾರು ಉದ್ಯೋಗಾಕಾಂಕ್ಷಿಗಳು, ಜನಪ್ರತಿನಿಧಿಗಳು ಮತ್ತು ಸಂಘ ಸಂಸ್ಥೆಗಳು, ಇದರಲ್ಲಿ ನಾವು ಅಕ್ಷಯ ಸಂಘಟನೆಗೆ ಏನಿದೆಯೋ ವಿಶೇಷವಾಗಿ ಧನ್ಯವಾದಗಳನ್ನು ಕಾಂತಕುಮಾರ್ ಸರ್ಗೆ ನಾವು ಹೇಳಲೇಬೇಕಾಗುತ್ತೆ. ಯಾಕಂದರೆ ಹಗಲು ರಾತ್ರಿ ಕಷ್ಟಪಟ್ಟರು. ಯಾರು ಏನು ಬೇಕಾದ್ರೂ ಅವ್ರ ಬಗ್ಗೆ ಮಾತಾಡಲಿ, ನಮಗೆ ಅವ್ರು ನಾವು ಹತ್ರದಿಂದ ನೋಡಿದ್ದೀವಿ, ಅವ್ರು ಹೇಗೆ ಅಂತ ನಮಗೆ ಗೊತ್ತು. ಕಾಂತಕುಮಾರ್ ಸರು ವಿದ್ಯಾರ್ಥಿಗಳ ಒಂದು ಅಕ್ಷ ಸಂಘಟನೆಯನ್ನು ಒಗ್ಗೂಡಿಸಿ ಧಾರವಾಡದಲ್ಲಿ ಬೃಹತ್ ಮಟ್ಟದ ಪ್ರತಿಭಟನೆಯನ್ನು ಮಾಡಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ್ರು. ಸರ್ಕಾರ ಒಳ ಮೀಸಲಾತಿಯನ್ನು ಗೊಂದಲದಲ್ಲಿ ಸಿಲುಕಿಕೊಂಡು ಯಾವುದೇ ನೇಮಕಾತಿ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿಲ್ಲ. ಫೆಬ್ರವರಿ ಕೊನೆಯ ಹಂತದಲ್ಲಿ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭಗೊಳ್ಳುವ ಮುನ್ಸೂಚನೆ ಇದೆ, ಮಾಹಿತಿ ಇದೆ. ನೋಡ್ತಾ ಹೋಗೋಣ ಏನಾಗುತ್ತೆ ಅಂತ ನೋಡ್ತಾ ಹೋಗೋದಾದರೆ, ರಾಜ್ಯ ಸಿವಿಲ್ ಸೇವೆಗಳಿಗೆ ಮಾಡುವ ನೇರ ನೇಮಕಾತಿಯಲ್ಲಿ ಗರಿಷ್ಠ ವಯೋಮಿತಿಯಲ್ಲಿ ಐದು ವರ್ಷಗಳ ನೋಡಿ ಐದು ವರ್ಷಗಳ ಸಡಿಲಿಕೆಯನ್ನು ನೀಡುವಂತೆ ಕೋರಿರುತ್ತಾರೆ. ಅವರು ಕೋರಿಕೆ ನೀಡ್ತಾರೆ ನೋಡಿ, ನಮಗೆ ಐದು ವರ್ಷ ಕೊಡಬೇಕು ಅಂತ. ಸದರಿ ಮನವಿಗಳನ್ನು ಸರ್ಕಾರವು ಪರಿಶೀಲಿಸಿ ಒಂದು ಬಾರಿಗೆ ಮಾತ್ರ ವಯೋಮಿತಿಯಲ್ಲಿ ಐದು ವರ್ಷಗಳ ಸಡಿಲಿಕೆ ನೀಡಲು ತೀರ್ಮಾನಿಸಿ ಈ ಕೆಳಗಂಡಂತೆ ಆದೇಶ ಮಾಡಲಾಗಿದೆ ಆದೇಶ ಮಾಡಲಾಗಿದೆ. ಬನ್ನಿ, ಹಾಗಾದರೆ ಸರ್ಕಾರದ ಆದೇಶ ಸಂಖ್ಯೆ ಏನಿದೆ ಅಂದರೆ, ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ ನಾವೇನು ಮೇಲೆ ಓದಲಾದ ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಮೊದಲೇ ಮೂರು ವರ್ಷ ಇತ್ತು, ಅದು ಹಿಂಪಡೆದು ಈ ಆದೇಶ ಹೊರಡಿಸಿದ ದಿನಾಂಕದ ನಂತರ ಮುಂದಿನ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೇಳು ಈ ಆದೇಶ ಏನು ಬಂದಿದೆ ಅವತ್ತಿನ ದಿನದಿಂದ ಲೆಕ್ಕ. ನೇರ ನೇಮಕಾತಿಗಾಗಿ ಅರ್ಜಿಗಳನ್ನು ಆಹ್ವಾನಿಸಿ ಹೊರಡಿಸುವ ಅಧಿಸೂಚನೆಗಳ ಅನ್ವಯ ಆಯ್ಕೆ ಪ್ರಕ್ರಿಯೆಯಲ್ಲಿ ಭಾಗವಹಿಸುವ ಎಲ್ಲ ಪ್ರವರ್ಗಗಳ ಅಭ್ಯರ್ಥಿಗಳಿಗೆ ಸಂಬಂಧಿಸಿದಂತೆ ಆಯಾಯ ನೇಮಕಾತಿ ನಿಯಮಗಳಲ್ಲಿ ನಿಗದಿಪಡಿಸಿರುವ ಗರಿಷ್ಠ ವಯೋಮಿತಿಯಲ್ಲಿ ಒಂದು ಬಾರಿಯ ಕ್ರಮವಾಗಿ as a one time measure ನೋಡಿ ಐದು ವರ್ಷಗಳ ಸಡಿಲಿಕೆ ನೀಡಿ ಆದೇಶವನ್ನು ನೀಡಲಾಗಿದೆ. ಕರ್ನಾಟಕ ರಾಜ್ಯಪಾಲರ ಆಜ್ಞಾನುಸಾರ ಮತ್ತು ಅವರ ಹೆಸರಿನಲ್ಲಿ ಆಶಾಕುಮಾರಿ ಎ ಜೆ ಅವರು ಮೇಡಮ್ ಅವರು ಸರ್ಕಾರದ ಅಧೀನ ಕಾರ್ಯದರ್ಶಿಯಾದಂತಹ ಅವರು ಇದನ್ನು ಬಿಡುಗಡೆ ಮಾಡಲಾಗಿದೆ. ನೋಡಿ, ಈ ಮುನ್ಸೂಚನೆಯನ್ನು ನಾವು ನೋಡ್ತಾ ಹೋದಾಗ ನಮಗೆ ಮಾಹಿತಿ ಬಂದಂಥ ಪ್ರಕಾರ ಫೆಬ್ರವರಿ ಫೆಬ್ರವರಿ ಕೊನೆ ಹಂತದಲ್ಲಿ, ಕೊನೆ ವಾರದಲ್ಲಿ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭಗೊಳ್ಳುವ ಮುನ್ಸೂಚನೆ ಇದೆ. ಫೆಬ್ರವರಿ ಹನ್ನೆರಡನೇ ತಾರೀಕು ಏನು ಮೀಸಲಾತಿಯ ಹೆಚ್ಚಳಿಕೆಯ ಬಗ್ಗೆ ಕೋರ್ಟಲ್ಲಿ ತೀರ್ಪಿದೆ, ಅಂತಿಮ ತೀರ್ಪು. ಆದರೆ ಮೊನ್ನೆ ಕರ್ನಾಟಕದಲ್ಲಿ ಹೈಕೋರ್ಟ್ ಅಟಾರ್ನಿ ಜನರಲ್ ಅವರ ಬೇಡಿಕೆಗೆ ಅನುಗುಣವಾಗಿ ಅವರು ಒಂದು ಮಾತನ್ನು ಹೇಳ್ತಾರೆ, ಐವತ್ತು ಪರ್ಸೆಂಟ್ ಅನುಸಾರವಾಗಿ ನೀವು ನೇಮಕಾತಿಯನ್ನು ಪ್ರಾರಂಭ ಮಾಡ್ಬೋದು, ನಮ್ಮ ಅಭ್ಯಂತರ ಇಲ್ಲ ಅಂತ ಹೇಳಿದಾಗ ಸರ್ಕಾರ ಅದ್ರ ಬಗ್ಗೆ ಸ್ವಲ್ಪ ಎಚ್ಚೆತ್ಕೊಂಡು ಲೇಟ್ ಮಾಡೋದಕ್ಕಿಂತ ಐವತ್ತು ಪರ್ಸೆಂಟ್ ಅನುಸಾರವಾಗಿ ನೇಮಕಾತಿ ಪ್ರಾರಂಭ ಮಾಡಿ, ಕೋರ್ಟಲ್ಲಿ ಅಂತಿಮ ತೀರ್ಪಾಗಿ ಆರು ಪರ್ಸೆಂಟ್ ಬಂದರೆ ಆರು ಪರ್ಸೆಂಟು ಅವರಿಗೆ ಚಾನ್ಸ್ ಕೊಡಿ, ಅವರವರ ಮೀಸಲಾತಿ ಅವರವ್ರ ಉಪಯೋಗ ಮಾಡಿಕೊಳ್ಳಿ, ಅದರಲ್ಲಿ ಯಾರ್ದು ಅಬ್ಜೆಕ್ಷನ್ ಇಲ್ಲ. ಎಲ್ಲ ಸಚಿವರಾಗಿರ್ಬೋದು, ಎಲ್ಲ ಪಕ್ಷದವರು ಒಮ್ಮತದಿಂದ ಇದಕ್ಕೆ ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಹಾಗಾಗಿ ನೇಮಕಾತಿ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡುವ ಸಲುವಾಗಿ ಸ್ವಲ್ಪ ಗಮನ ಹರಿಸ್ಬೇಕಂತೇಳಿ ಎಲ್ಲ ಉದ್ಯೋಗಾಕಾಂಕ್ಷಿಗಳ ಪರವಾಗಿ ನಾವು ಒಂದು ಬೇಡಿಕೆ ನೀಡ್ತೀವಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.